ಮಹಾತ್ಮ ಗಾಂಧೀಜಿ ಹೆಸರನ್ನ ತೆಗೆದುಹಾಕಿದ ಬಿಜೆಪಿ ಸರ್ಕಾರದ VB-G RAM G ಮಸೂದೆಗೆ ಲೋಕಸಭೆಯಲ್ಲಿ ಒಪ್ಪಿಗೆ ದೊರೆತಿದೆ. ಎರಡು ದಶಕದ ಹಳೆಯ ದೇಶದ ಜನರ ಮನಸ್ಸಲ್ಲಿ ವಿಶೇಷ ಸ್ಥಾನ ಪಡೆದಿದ್ದ ಮನ್ರೇಗಾ ಯೋಜನೆಯನ್ನ ಬದಲಿಸುವ ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ಮಸೂದೆಗೆ ವಿಪಕ್ಷಗಳ ತೀವ್ರ ವಿರೋಧದ ನಡುವೆನೇ ಲೋಕಸಭೆಯಲ್ಲಿ ಅಂಗೀಕಾರ ಸಿಕ್ಕಿದೆ. ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಗೆ ವಹಿಸಬೇಕು ಎನ್ನುವ ವಿಪಕ್ಷಗಳ ಬೇಡಿಕೆಗೆ ಯಾವುದೇ ಮನ್ನಣೆ ದೊರೆಯಲಿಲ್ಲ. ಬಿಜೆಪಿಯ ಕಳೆದ ಹನ್ನೊಂದು ವರ್ಷಗಳ ಆಡಳಿತವನ್ನ ನಾವು ನೋಡಿರುವಂತೆ ಯಾರದ್ದೋ ಮಗುವನ್ನ ತಂದು ಅಂತ ಹೇಳೋದು ಅಥವಾ ಆ ಮಗುವಿನ ಹೆಸರು ಬದಲಾವಣೆ ಮಾಡಿ ದಷ್ಟಪುಷ್ಟವಾದ ಮಗುವನ್ನ ಕ್ಷೀಣಿಸುವಂತೆ ಮಾಡೋದು ಅದರ ಪ್ರಯತ್ನ ಅದಿಲ್ಲೂ ಕೂಡ ಕಾಣ್ತಾ ಇದೆ. ಬಿಜೆಪಿ ಈ ಹನ್ನೊಂದು ವರ್ಷಗಳಲ್ಲಿ ಹೊಸ ಯೋಜನೆ ತಂದಿದ್ದು ಬಹಳ ಕಡಿಮೆನೆ. ಆದ್ರೆ ಯು ಪಿ ಎ ಸರ್ಕಾರದ ಯೋಜನೆಗಳನ್ನ ಹೆಸರು ಬದಲಾಯಿಸಿ ತಂದು ಅಂತ ಹೇಳ್ಕೊಳ್ಳೋದ್ರಲ್ಲಿ ಅದು ಯಾವಾಗ್ಲೂ ಮುಂದು. ನರೇಗಾ ಈ ದೇಶದ ಗ್ರಾಮೀಣ ಜನರಿಗೆ ಮತ್ತು ಆ ಮೂಲಕ ಗ್ರಾಮೀಣ ಆರ್ಥಿಕತೆಗೆ ನೀಡಿದ ಕೊಡುಗೆ ಬಿಜೆಪಿ ಅರ್ಥವಾಗದೇ ಇರೋದೇನಲ್ಲ. ಸ್ವತಃ ವಿಶ್ವಸಂಸ್ಥೆನೇ ಇದನ್ನ ಹೊಗಳಿದೆ. ಆದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ಸಮಸ್ಯೆ ಇರೋದು ಗಾಂಧೀಜಿಯವರನ್ನ ಮಹಾತ್ಮ ಅಂತ ಕರೆಯೋದ್ರಲ್ಲಿ ಮತ್ತು ಕಾಂಗ್ರೆಸ್ನ ಬಡವರ ಪರ ಯೋಜನೆಗಳಲ್ಲಿ. ಉದ್ದೇಶಿತ ಹೊಸ ಮಸೂದೆಯಲ್ಲಿ ಕೆಲಸದ ದಿನಗಳನ್ನ ನೂರಿಂದ ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸೋದು, ಆಜೀವಿಕಾ ಮಿಷನ್ ಅನ್ನು ಸೇರಿಸೋದು, ಸ್ಥಿರ ಆಸ್ತಿ ರಚನೆಗೆ ಒತ್ತು ನೀಡೋದು, ಹಣಕಾಸು ಹಂಚಿಕೆಯನ್ನ ಕೇಂದ್ರ ರಾಜ್ಯಗಳ ನಡುವೆ ಶೇಕಡ ಅರವತ್ತು ನಲವತ್ತರ ಅನುಪಾತಕ್ಕೆ ಬದಲಿಸೋದು. ಹಿಂದೆ ಇದು ಶೇಕಡ ನೂರಷ್ಟು ಕೇಂದ್ರವೇ ಪಾವತಿ ಮಾಡಬೇಕಾಗಿತ್ತು. ಮತ್ತು ಡಿಜಿಟಲ್ ಆಡಳಿತವನ್ನ ಜಾರಿಗೆ ತರೋದು ಅಂತಂದ್ರೆ ಬಯೋಮೆಟ್ರಿಕ್, ಎಐ ಮಾನಿಟರಿಂಗ್ ಇದೆಲ್ಲವೂ ಕೂಡ. ಈ ಬದಲಾವಣೆಗಳು ವಿಕಸಿತ್ ಭಾರತ್ ಎರಡ್ ಸಾವಿರದ ನಲವತ್ತೇಳರ ದೃಷ್ಟಿಕೋನಕ್ಕೆ ಹೊಂದಿಕೊಳ್ಳುವಂತೆ ಮಾಡಲಾಗಿದೆ ಅಂತ ಕೇಂದ್ರ ಹೇಳ್ತಾ ಇದೆ. ಆದರೆ ವಿಪಕ್ಷಗಳು ಈ ಬಿಲ್ಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿವೆ. ಕಾಂಗ್ರೆಸ್, ಟಿಎಂಸಿ, ಎಸ್ಪಿ ಮುಂತಾದ ಪಕ್ಷಗಳು ಇದನ್ನ ಮಹಾತ್ಮ ಗಾಂಧಿಯವರ ಹೆಸರನ್ನ ಅಳಿಸಿ ಅವರ ಪರಂಪರೆಯನ್ನ ನಾಶ ಮಾಡುವ ಪ್ರಯತ್ನ ಅಂತ ಆರೋಪಿಸಿವೆ. ಇದು ಬಿಜೆಪಿ ಆರ್ ಎಸ್ ಎಸ್ನ ಗಾಂಧಿಯವರ ವಿರುದ್ಧದ ದ್ವೇಷವನ್ನ ತೋರ್ಸತ್ತೆ ಅಂತಾನೂ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬದಲಾವಣೆಗಳು ಯೋಜನೆಯನ್ನ ದುರ್ಬಲಗೊಳಿಸುತ್ತೆ, ರಾಜ್ಯಗಳ ಮೇಲೆ ಹೊರೆ ಹಾಕತ್ತೆ, ಬೇಡಿಕೆ ಆಧಾರಿತ ಸ್ವರೂಪವನ್ನ ಕೊನೆಗಾಣಿಸುತ್ತೆ ಮತ್ತು ಬಡವರು, ದಲಿತರು, ಹಿಂದುಳಿದ ವರ್ಗಗಳ ಹಕ್ಕುಗಳ ಮೇಲೆ ದಾಳಿ ಮಾಡತ್ತೆ ಅಂತ ವಿಪಕ್ಷದ ಸದಸ್ಯರು ಹೇಳ್ತಿದ್ದಾರೆ. ಇದನ್ನ ವಿರೋಧಿಸಿ ಸಂಸತ್ನಲ್ಲಿ ಪ್ರತಿಭಟನೆ ನಡೀತು, ಬಿಲ್ಲನ್ನ ಹರಿದು ಹಾಕಲಾಯಿತು. ಸಂಸತ್ನ ಹೊರಗೆ ಗಾಂಧಿ ಫೋಟೋವನ್ನ ಹಿಡಿದು ವಿಪಕ್ಷಗಳು ಪ್ರತಿಭಟನೆಯನ್ನ ಮಾಡಿದ್ವು. ಬಿಜೆಪಿ ಮತ್ತು ಮೋದಿ ಹಿಂದೆ ಮನ್ರೇಗಾ ಯೋಜನೆಯನ್ನ ವೈಫಲ್ಯದ ಸ್ಮಾರಕ ಅಂತ ಕರೆದಿದ್ರು. ಈಗ ಅದನ್ನ ತಮ್ಮ ಹೆಸರಲ್ಲಿ ಮರು ಬ್ರ್ಯಾಂಡ್ ಮಾಡಿ ಕ್ರೆಡಿಟ್ ಪಡೆಯೋಕ್ ಬಯಸೋದು ಯಾವ ರೀತಿ ಅಭಿವೃದ್ಧಿಯನ್ನು ತಿಳಿಯೋದಿಲ್ಲ. ಇದು ಬಹುಶಃ ಬಿಜೆಪಿಯ ಮಾಡೆಲ್ ಇರ್ಬೋದು. ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು I I ಟಿಯನ್ನು, ಒಂದು I I M ಅನ್ನು, ಜೆ ಎನ್ ಯು ತರದ ವಿಶ್ವವಿದ್ಯಾನಿಲಯವನ್ನು ಅಥವಾ ಉತ್ತಮವಾದ ಆಸ್ಪತ್ರೆಯನ್ನು ಕಟ್ಟದ, ಗ್ಯಾಸ್ ಕೊಟ್ಟು ಬೆಲೆ ಹೆಚ್ಚಿಸಿ ಉಪವಾಸ ಕೆಡಗಿದ ಬಿಜೆಪಿ ತಂದು ಅಂತ ಹೇಳ್ಕೊಳ್ಳೋ ಒಂದು ಉತ್ತಮ ಯೋಜನೆಯನ್ನು ಕೂಡ ಮಾಡಿಲ್ಲ. ಬರೀ ಧರ್ಮ, ದ್ವೇಷ, ಮಂದಿರ ಅಂತ ಅಂದುಕೊಂಡೆ ಹನ್ನೊಂದು ವರ್ಷವನ್ನ ಕಳೆದು ಬಿಟ್ಟಿರ. ಈಗಲೂ ದೇಶದ ಎದುರು ಹಲವಾರು ಜ್ವಲಂತ ಸಮಸ್ಯೆಗಳಿವೆ. ಗ್ರಾಮೀಣ ಆರ್ಥಿಕತೆ ಪುಟಿದೇಳಬೇಕಿದೆ. ಆದರೆ ಕೇವಲ ದ್ವೇಷದ ಕಾರಣಕ್ಕೆ ಈ ರೀತಿಯ ತಪ್ಪು ನಿರ್ಧಾರಗಳು ಈ ಕಾಯ್ದೆಯನ್ನ ಬಲಪಡಿಸೋದಿಲ್ಲ, ಬದಲಿಗೆ ಅದನ್ನ ಮತ್ತಷ್ಟು ವಿನಾಶಪಡಿಸುತ್ತೆ. ಅದರಿಂದ ಹೊಡೆತ ಬೀಳೋದು ಗ್ರಾಮೀಣ ಆರ್ಥಿಕತೆ ಮತ್ತು ಆ ಜನರ ಮೇಲೆ. ಆದ್ರೆ ದ್ವೇಷವನ್ನೇ ಉಸಿರಾಡುವ, ಗಾಂಧಿಯನ್ನ ಕಂಡ್ರೆ ಒಳಗೊಳಗೇ ಬೆಂಕಿ ಕಾರುವ, ಪುಟಿನ್ ಬಂದಾಗ ಗಾಂಧಿ ಸಮಾಧಿಗೆ ಭೇಟಿ ನೀಡುವ ಬಿಜೆಪಿಯ ಮೋದಿ ಪ್ರಧಾನಿ ಆಗಿರುವಾಗ ಮತ್ತು ಆರ್ ಎಸ್ ಎಸ್ ಅದರ ಚುಕ್ಕಾಣಿ ಹಿಡಿದಿರುವಾಗ ದ್ವೇಷವನ್ನಲ್ಲದೆ ಪ್ರೀತಿಯನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ?